ಸಿಬಿಟಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದ ಅರವಿಂದ್ ಬೆಲ್ಲದ್. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ನಗರದ ಸಿಬಿಟಿ ಬಸ್ ನಿಲ್ದಾಣಕ್ಕೆ ವಿರೋಧ ಪಕ್ಷದ ಉಪನಾಯಕರಾದ ಅರವಿಂದ್ ಬೆಲ್ಲದ್ರವರು ಭೇಟಿ ನೀಡಿದರು. ಬಸ್ ನಿಲ್ದಾಣ ಸುತ್ತಮುತ್ತಲಿನ ಸ್ಥಳೀಯ ಕುಂದುಕೊರತೆಗಳನ್ನು ನೀಗಿಸುವ ನಿಟ್ಟಿನಲ್ಲಿ ಸ್ಥಳೀಯ ಜನರ ಸಮಸ್ಯೆಗಳ ಬಗ್ಗೆ ಶಾಸಕರು ಆಲಿಸಿದರು. ಆಟೋ ನಿಲ್ಲಿಸಲು ಸ್ಥಳ ಇಲ್ಲದ ಕಾರಣ ಆಟೋಗಳು ಅಲೆದಾಡುತ್ತಿದ್ದ ದೃಶ್ಯಗಳು ಕೂಡ ಕಂಡುಬಂದವು. ಸಿಬಿಟಿ ಬಸ್ ನಿಲ್ದಾಣದಿಂದ ಬಸ್ ಹೊರಗೆ ಹೋಗಬೇಕಾದ್ರೆ ಹೆಜ್ಜೆ ಹೆಜ್ಜೆಗೂ ದ್ವಿಚಕ್ರ ವಾಹನಗಳ ಸಾಲು ಮತ್ತು ರಸ್ತೆ ಬದಿಯಲ್ಲಿ ಇರುವ ಅನೇಕ ವ್ಯಾಪಾರಸ್ಥರು ಹೀಗೆ ಹಲವಾರು ಅಡೆತಡೆಗಳನ್ನ ಎದುರಿಸಿ ಬಸ್ಗಳು ಹೋಗಬೇಕಾಗುತ್ತದೆ. ಇದಕ್ಕೆ ವಿರೋಧ ಪಕ್ಷದ ಉಪನಾಯಕರಾದ ಅರವಿಂದ್ ಬೆಲ್ಲದ್ರವರು ಯಾವ ರೀತಿ ವ್ಯವಸ್ಥೆ ಮಾಡುತ್ತಾರೆ ಎಂದು ಜನರು ಕಾದ್ ನೋಡುತ್ತಿದ್ದಾರೆ. ಈ ವಿಷಯದ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಇದಕ್ಕೆ ಸೂಕ್ತವಾದ ವ್ಯವಸ್ಥೆಯನ್ನ ಮಾಡಲಾಗುತ್ತದೆ ಎಂದು ಅರವಿಂದ್ ಬೆಲ್ಲದ್ರವರು ಸಂಗ್ರಾಮ್ ನ್ಯೂಸ್ನೊಂದಿಗೆ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರು ಹಾಗೂ ಸದಸ್ಯರಾದ ಸುರೇಶ್ ಬೇಂದ್ರೆ, ಕೊಟಬಾಗಿ, ಸಂಗಣ್ಣ ಹಿತ್ತಲ್ಮನಿ, ರಮೇಶ್ ದೊಡ್ವಾಡ್, ಪುಟ್ಟು ನಾಯಕ್, ಮಂಜುನಾಥ್ ಮಲಿಕ್ವಾಡ್, ದೇವರಾಜ್ ಶಹಾಪುರ್, ಕರಿಯಪ್ಪ ಸುನಗಾರ್, ನಾಗರಾಜ್ ನಾಯಕ್ ಸೇರಿದಂತೆ ಅನೇಕರು ಮತ್ತು ಬಿಜೆಪಿ ಮುಖಂಡರು ಭಾಗವಹಿಸಿದ್ದರು.
ಧಾರವಾಡದಲ್ಲಿ ಮೂಲತವಾಗಿ ಎರಡು ಬಸ್ ಸ್ಟ್ಯಾಂಡ್ಗಳಿದ್ವು ಇಲ್ಲಿ. ಅಂದ್ರೆ ಒಂದು ಸಿಟಿ ಬಸ್ ಸ್ಟ್ಯಾಂಡು, ಒಂದು ಮೇನ್ ಬಸ್ ಸ್ಟ್ಯಾಂಡ್. ಅದ ನಂತರ ಕಾಲಾನಂತರ ಏನಾಯ್ತು, ಒಂದು ಧಾರವಾಡದಲ್ಲಿದ್ದಂಥ ಮೇನ್ ಬಸ್ ಸ್ಟ್ಯಾಂಡನ್ನು ಊರು ಹೊರಗಲ್ಲೇ ಮೆಂಟಲ್ ಹಾಸ್ಪಿಟ್ಲ್ ಕೆಳಗೆ ಹೊರ ಊರಿನಿಂದ ಬರುವಂಥ ಬಸ್ ಸ್ಟ್ಯಾಂಡಿಗೆ ಮಾಡಿದ್ರು. ಅದಾದ ನಂತರ ಇಲ್ಲಿ ನಮ್ಮದು ಸಿಟಿ ಬಸ್ ಸ್ಟ್ಯಾಂಡ್ ಒಂದೇ ಇಲ್ಲಿ ಉಳ್ಕೊಂಡು ಕುಂತಿತ್ತು. ನಾವು ಮುಂದೆ ನಾವು ಶಾಸಕನಾದ್ಮೇಲೆ ನಮ್ಮ ಒಂದು ಇಲ್ಲಿ ಮೊಫಿಸಿಲ್ ಬಸ್ ಸ್ಟ್ಯಾಂಡ್ ಒಂದು ಮಾಡಿಸ್ತು. ಆಮೇಲೆ ಬಿ ಆರ್ ಟಿ ಎಸ್ದು ಕೂಡ ಇಲ್ಲಿ ಧಾರವಾಡಕ್ಕೆ ಒಂದು ಹೊಸ ಬ ಬಸ್ ಸ್ಟ್ಯಾಂಡ್ ಮಾಡಿದ್ವಿ. ಆದ್ರೆ ನಮ್ದು ಇದೇನು ಸಿಟಿ ಬಸ್ ಸ್ಟ್ಯಾಂಡ್ ಏನೈತಲ್ಲ, ಇದ್ರ ಜಾಗ ಭಾಳ ಕಡಿಮೆ ಇದ್ದಿದ್ದಂತ ಅದನ್ನು ಒಳ್ಳೆ ರೀತಿಯಿಂದ ಪ್ಲ್ಯಾನ್ ಮಾಡಿ ಬೊಮ್ಮಾಯಿಯವ್ರ ಕಡೆ ಅವಾಗ ನಾವು ವಿನಂತಿ ಮಾಡಿಕೊಂಡು ಇಲ್ಲೇ ಒಂದು ಬಸ್ ಸ್ಟ್ಯಾಂಡಿಗೆ ದುಡ್ಡನ್ನು ಕೂಡ ಸ್ಯಾಂಕ್ಷನ್ ಮಾಡಿದ್ವಿ. ಇವತ್ತು ಒಂದು ಸುಂದರವಾದ ಬಸ್ ಸ್ಟ್ಯಾಂಡ್ ಆಗೈತೆ. ಆದರೆ ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ ಸುತ್ತಮುತ್ತಲ ಬಸ್ಗಳು ಹೊಳ್ಳಾಕ ಈ ದಿನ ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲ ಅಂತ ಅನ್ಕೊಳ್ಳೋ ಜನ ಅದನ್ನು ಬೇರೆ ಬೇರೆ ರೀತಿಯಿಂದ ಉಪಯೋಗ ಮಾಡ್ಕೊತ ಬಂದಿದ್ದರು. ಈಗ ಬಸ್ ಸ್ಟ್ಯಾಂಡ್ ಆಗೈತಿ. ಈಗ ಹಾಗಾಗಿ ಆ ಸುತ್ತಮುತ್ತಲಿನ ಜ ಜಾಗ ಏನು ಜನ ಉಪಯೋಗ ಮಾಡ್ಕೊತಿದ್ರು ಅದನ್ನು ಸ್ವಚ್ಛ ಮಾಡಿ ರಸ್ತೆ ಮೇಲೆ ಅದು ಎಲ್ಲ ಅದನ್ನು ಸ್ವಚ್ಛ ಮಾಡಿಕೊಟ್ರೆ ಈ ಬಸ್ಗಳ ಮೂಮೆಂಟಿಗೆ ಈಸಿ ಆಗ್ತೈತೆ ಅನ್ನೋ ದೃಷ್ಟಿಯಿಂದ ಅದನ್ನು ಕಮಿಷನರು ಮತ್ತು ಪೊಲೀಸ್ ಇಲಾಖೆಯವ್ರನ್ನೆಲ್ಲರನ್ನೂ ಕರ್ಕೊಂಡು ಇವತ್ತು ಇನ್ಸ್ಪೆಕ್ಷನ್ಗೆ ಬಂದಿದ್ದೇವೆ. ನನಗೆ ಭರವಸೆ ಐತಿ, ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಸಂಪೂರ್ಣವಾಗಿ ಏರಿಯಾ ಸ್ವಚ್ಛ ಆಗ್ತೈತಿ. ಬಸ್ಗಳ ಮೂಮೆಂಟಿಗೆ ಜನರಿಗೆ ಏನು ಅನುಕೂಲ ಆಗ್ಬೇಕು ಅದನ್ನು ಮಾಡ್ತೈತಿ. ಇಲ್ಲ, ಈಗ ಸದ್ಯಕ್ಕೆ ನಾ ಪ್ರಪೋಸಲ್ ಇಲ್ಲ. ಈಗ ಇಲ್ಲಿ ಬಸ್ಗಳ ಸಂಖ್ಯೆ ಒಟ್ಟಾರೆ ಸ ಸರ್ಕಾರದಾಗ ಭಾಳ ಕಡಿಮೆ ಐತಿ. ಇದನ್ನು ನಾವು ಸದನದಲ್ಲಿ ಕೂಡ ಮಾತಾಡಿರ್ತೀವಿ ಮಾತಾಡೀವಿ. ಜನವರಿ ಒಳಗನೆ ಇನ್ನೊಂದು ಸ್ವಲ್ಪ ಅಡಿಷ್ನಲ್ ಸ್ಟಾಫ್ ಬರ್ತಾರೆ ಮತ್ತು ಬಸ್ಗಳು ಬರ್ತಾವ ಅಂಥೇಳಿ ಇಲ್ಲಿ ಡಿ ಸಿ ಅವ್ರು ಹೇಳಿದಾರೆ. ಆ ಸಮಯದಲ್ಲಿ ನಮ್ಮ ಬಸ್ ಎರಡೂ ಬಸ್ ಸ್ಟ್ಯಾಂಡ್ಗಳ ನಡುವೆ ಬಸ್ ಫ್ರೀಕ್ವೆನ್ಸಿ ಸ್ವಲ್ಪ ಹೆಚ್ಚು ಮಾಡಿಸ್ತೀವಿ. ಆಟೋಗಳ ಸಬ್ಬ ಸಮಸ್ಯೆ ಅಂದ್ರೆ ಆಟೋಗಳು ಬಂದು ಬಸ್ಗಳು ಅಡ್ಡಾಡುವಂಥ ಜಾಗದಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಅದಕ್ಕೆ ಹಾಗಾಗಿ ಪೊಲೀಸರಿಗೆ ಈಗ ಕರೆದು ಮಾತಾಡಿದ್ವಿ, ಅಟ್ ಎನಿ ಕಾಸ್ಟ್ ಅಲ್ಲಿ ಆಟೋಗಳು ನಿಲ್ದಂಗೆ ನೋಡ್ರಿ. ಅಷ್ಟು ಮೀರಿ ಅವರ ಆಜ್ಞೆ ಉಲ್ಲಂಘಿಸಿ ಯಾರಲ್ಲೇ ಆಟೋದು ನಿಲ್ಲಿಸಿದ್ರೆ ಅವ್ರ ಮೇಲೆ ಕೇಸ್ ಮಾಡ್ರಿ ಅಂತ ಹೇಳಿ ಹೇಳಿದ್ದೈತಿ. ಈಗ ನಾವು ಪಿ ಡಬ್ಲ್ಯೂ ಡಿ ಅವರಿಗೆ ಅವ್ನು ಕಾಂಟ್ರಾಕ್ಟರ್ನ ಪೇಮೆಂಟ್ ನಿಲ್ಲಿಸ್ರಿ ಅಂತ ಹೇಳೈತಿ. ಯಾಕಂದ್ರೆ ನಾವು ಕಾಂಟ್ರಾಕ್ಟರ್ ಸರಿ ಪೂರ್ತಿ ಕೆಲಸ ಮಾಡಿಲ್ಲ, ಅಂದ್ರೆ ಅರ್ಧ ಬರ್ಧ ಕೆಲಸ ಮಾಡಿ ಹೋಗಿದ್ದಾನೆ. ಹಾಗಾಗಿ ನಾನು ಆಲ್ರೆಡಿ ಪಿ ಡಬ್ಲ್ಯೂ ಡಿ ಅವರಿಗೆ ಲೆಟರ್ ಕೊಟ್ಟೇನಿ, ಅವ್ನು ಕೆಲಸ ಕಂಪ್ಲೀಟ್ ಮಾಡೋ ತನಕ ಪೇಮೆಂಟ್ ಮಾಡಬೇಡ್ರಿ ಅಂತ. ಧಾರವಾಡದಲ್ಲಿ ಮೂಲತವಾಗಿ ಎರಡು ಬಸ್ ಸ್ಟ್ಯಾಂಡ್ಗಳಿದ್ವು ಇಲ್ಲಿ. ಅಂದ್ರೆ ಒಂದು ಸಿಟಿ ಬಸ್ ಸ್ಟ್ಯಾಂಡು, ಒಂದು ಮೇನ್ ಬಸ್ ಸ್ಟ್ಯಾಂಡ್. ಅದ ನಂತರ ಕಾಲಾನಂತರ ಏನಾಯ್ತು, ಒಂದು ಧಾರವಾಡದಲ್ಲಿದ್ದಂಥ ಮೇನ್ ಬಸ್ ಸ್ಟ್ಯಾಂಡನ್ನು ಊರು ಹೊರಗಲ್ಲೇ ಮೆಂಟಲ್ ಹಾಸ್ಪಿಟ್ಲ್ ಕೆಳಗೆ ಹೊರ ಊರಿನಿಂದ ಬರುವಂಥ ಬಸ್ ಸ್ಟ್ಯಾಂಡಿಗೆ ಮಾಡಿದ್ರು. ಅದಾದ ನಂತರ ಇಲ್ಲಿ ನಮ್ಮದು ಸಿಟಿ ಬಸ್ ಸ್ಟ್ಯಾಂಡ್ ಒಂದೇ ಇಲ್ಲಿ ಉಳ್ಕೊಂಡು ಕುಂತಿತ್ತು. ನಾವು ಮುಂದೆ ನಾವು ಶಾಸಕನಾದ್ಮೇಲೆ ನಮ್ಮ ಒಂದು ಇಲ್ಲಿ ಮೊಫಿಸಿಲ್ ಬಸ್ ಸ್ಟ್ಯಾಂಡ್ ಒಂದು ಮಾಡಿಸ್ತು. ಆಮೇಲೆ ಬಿ ಆರ್ ಟಿ ಎಸ್ದು ಕೂಡ ಇಲ್ಲಿ ಧಾರವಾಡಕ್ಕೆ ಒಂದು ಹೊಸ ಬ ಬಸ್ ಸ್ಟ್ಯಾಂಡ್ ಮಾಡಿದ್ವಿ. ಆದ್ರೆ ನಮ್ದು ಇದೇನು ಸಿಟಿ ಬಸ್ ಸ್ಟ್ಯಾಂಡ್ ಏನೈತಲ್ಲ, ಇದ್ರ ಜಾಗ ಭಾಳ ಕಡಿಮೆ ಇದ್ದಿದ್ದಂತ ಅದನ್ನು ಒಳ್ಳೆ ರೀತಿಯಿಂದ ಪ್ಲ್ಯಾನ್ ಮಾಡಿ ಬೊಮ್ಮಾಯಿಯವ್ರ ಕಡೆ ಅವಾಗ ನಾವು ವಿನಂತಿ ಮಾಡಿಕೊಂಡು ಇಲ್ಲೇ ಒಂದು ಬಸ್ ಸ್ಟ್ಯಾಂಡಿಗೆ ದುಡ್ಡನ್ನು ಕೂಡ ಸ್ಯಾಂಕ್ಷನ್ ಮಾಡಿದ್ವಿ. ಇವತ್ತು ಒಂದು ಸುಂದರವಾದ ಬಸ್ ಸ್ಟ್ಯಾಂಡ್ ಆಗೈತೆ. ಆದರೆ ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ ಸುತ್ತಮುತ್ತಲ ಬಸ್ಗಳು ಹೊಳ್ಳಾಕ ಈ ದಿನ ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲ ಅಂತ ಅನ್ಕೊಳ್ಳೋ ಜನ ಅದನ್ನು ಬೇರೆ ಬೇರೆ ರೀತಿಯಿಂದ ಉಪಯೋಗ ಮಾಡ್ಕೊತ ಬಂದಿದ್ದರು. ಈಗ ಬಸ್ ಸ್ಟ್ಯಾಂಡ್ ಆಗೈತಿ. ಈಗ ಹಾಗಾಗಿ ಆ ಸುತ್ತಮುತ್ತಲಿನ ಜ ಜಾಗ ಏನು ಜನ ಉಪಯೋಗ ಮಾಡ್ಕೊತಿದ್ರು ಅದನ್ನು ಸ್ವಚ್ಛ ಮಾಡಿ ರಸ್ತೆ ಮೇಲೆ ಅದು ಎಲ್ಲ ಅದನ್ನು ಸ್ವಚ್ಛ ಮಾಡಿಕೊಟ್ರೆ ಈ ಬಸ್ಗಳ ಮೂಮೆಂಟಿಗೆ ಈಸಿ ಆಗ್ತೈತೆ ಅನ್ನೋ ದೃಷ್ಟಿಯಿಂದ ಅದನ್ನು ಕಮಿಷನರು ಮತ್ತು ಪೊಲೀಸ್ ಇಲಾಖೆಯವ್ರನ್ನೆಲ್ಲರನ್ನೂ ಕರ್ಕೊಂಡು ಇವತ್ತು ಇನ್ಸ್ಪೆಕ್ಷನ್ಗೆ ಬಂದಿದ್ದೇವೆ. ನನಗೆ ಭರವಸೆ ಐತಿ, ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಸಂಪೂರ್ಣವಾಗಿ ಈ ಏರಿಯಾ ಸ್ವಚ್ಛ ಆಗ್ತೈತಿ. ಬಸ್ಗಳ ಮೂಮೆಂಟಿಗೆ ಜನರಿಗೆ ಏನು ಅನುಕೂಲ ಆಗ್ಬೇಕು ಅದನ್ನು ಮಾಡ್ತೈತಿ. ಇಲ್ಲ, ಈಗ ಸದ್ಯಕ್ಕೆ ನಾ ಪ್ರಪೋಸಲ್ ಇಲ್ಲ. ಈಗ ಇಲ್ಲಿ ಬಸ್ಗಳ ಸಂಖ್ಯೆ ಒಟ್ಟಾರೆ ಸ ಸರ್ಕಾರದಾಗ ಭಾಳ ಕಡಿಮೆ ಐತಿ. ಇದನ್ನು ನಾವು ಸದನದಲ್ಲಿ ಕೂಡ ಮಾತಾಡಿರ್ತೀವಿ ಮಾತಾಡೀವಿ. ಜನವರಿ ಒಳಗನ ಇನ್ನೊಂದು ಸ್ವಲ್ಪ ಅಡಿಷ್ನಲ್ ಸ್ಟಾಫ್ ಬರ್ತಾರೆ ಮತ್ತು ಬಸ್ಗಳು ಬರ್ತಾವ ಅಂಥೇಳಿ ಇಲ್ಲಿ ಡಿ ಸಿ ಅವ್ರು ಹೇಳಿದಾರೆ. ಆ ಸಮಯದಲ್ಲಿ ನಮ್ಮ ಬಸ್ ಎರಡೂ ಬಸ್ ಸ್ಟ್ಯಾಂಡ್ಗಳ ನಡುವೆ ಬಸ್ ಫ್ರೀಕ್ವೆನ್ಸಿ ಸ್ವಲ್ಪ ಹೆಚ್ಚು ಮಾಡೋದು. ಆಟೋಗಳ ಸಬ್ಬ ಸಮಸ್ಯೆ ಅಂದ್ರೆ ಆಟೋಗಳು ಬಂದು ಬಸ್ಗಳು ಅಡ್ಡಾಡುವಂಥ ಜಾಗದಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಅದಕ್ಕೆ ಹಾಗಾಗಿ ಪೊಲೀಸರಿಗೆ ಈಗ ಕರೆದು ಮಾತಾಡಿದ್ವಿ, ಟೆನಿಕಾಸಲ್ಲಿ ಆಟೋಗಳು ನಿಲ್ದಂಗೆ ನೋಡ್ರಿ, ಅಷ್ಟು ಮೀರಿ ಅವರ ಆಜ್ಞೆ ಉಲ್ಲಂಘಿಸಿ ಯಾರಲ್ಲೇ ಆಟೋದು ನಿಲ್ಲಿಸಿದ್ರೆ ಅವ್ರ ಮೇಲೆ ಕೇಸ್ ಮಾಡ್ರಿ ಅಂತ ಹೇಳಿ ಹೇಳಿದ್ದೈತಿ. ಈಗ ನಾವು ಪಿ ಡಬ್ಲ್ಯೂ ಡಿ ಅವರಿಗೆ ಅವ್ನು ಕಾಂಟ್ರಾಕ್ಟರ್ನ ಪೇಮೆಂಟ್ ನಿಲ್ಲಿಸ್ರಿ ಅಂತ ಹೇಳೈತಿ. ಯಾಕಂದ್ರೆ ನಾವು ಕಾಂಟ್ರಾಕ್ಟರ್ ಸರಿ ಪೂರ್ತಿ ಕೆಲಸ ಮಾಡಿಲ್ಲ, ಅಂದ್ರೆ ಅರ್ಧ ಬರ್ಧ ಕೆಲಸ ಮಾಡಿ ಹೋಗಿದ್ದಾನೆ. ಹಾಗಾಗಿ ನಾನು ಆಲ್ರೆಡಿ ಪಿ ಡಬ್ಲ್ಯೂ ಡಿ ಅವರಿಗೆ ಲೆಟರ್ ಕೊಟ್ಟೇನಿ, ಅವ್ನು ಕೆಲಸ ಕಂಪ್ಲೀಟ್ ಮಾಡೋ ತನಕ ಪೇಮೆಂಟ್ ಮಾಡಬೇಡ್ರಿ ಅಂತ.
ಸ್ಟ್ಯಾಂಡ್ನಿಂದ ನಿಮ್ಗೆ ಯಾರಿಗೂ ಏನು ತೊಂದರೆ ಆಗಿಲ್ಲ. ಅವ್ರು ಕೇಳಿ ನಾವು ಗಾಡಿ ಸೈಡ್ ಹಚ್ತಾ ಇದ್ದೇವೆ. ಏನು ಅವ್ರು ನಾವು ಅನುಮತಿ ತೊಗೊಂಡೇ ಇಲ್ಲಿ ಗಾಡಿ ಹಚ್ತಾ ಇದ್ದೇವೆ. ಬೇರೆ ಮಾಳಾಪುರ ಅದಾವ, ಮರ್ಯಾದ ಅದಾವ, ಬೇರೆ ಕಡೆ ಗಾಡಿ ಅದಾವ, ಅವ್ರು ಎಲ್ಲರೂ ಜಾಮ್ ಮಾಡ್ತಾರೆ. ನಮ್ಮ ಹುಡುಗರು ಯಾವುದು ಒಂದು ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಈಗ ರಿಕ್ಷಾದಾಗ ನೀವು ಬೇರೆ, ಮಾಳಾಪುರದವ್ರು ಬೇರೆ, ಹಿಂಗೆ ಡಿವೈಡ್ ಆಯ್ತು.
ಹಾಂ, ಬೇರೆ ಬೇರೆ ಅದಾವ ಸರ್. ಇದು ಮಹಬೂಬ್ ನಗರ ಆಟೋ ಸ್ಟ್ಯಾಂಡ್. ಅವ್ರು ಹೇಳಿದ ಬಳಿಕ ನಾವು ಗಾಡಿ ತೆಗೀವಿ, ಅವ್ರು ಹಚ್ಚ ಅಂತ ಕೂಡ ಹಚ್ತೀವಿ. ಇದಕ್ಕೆ ನಮ್ದು ಏನು ಅವ್ರಿಂದ ನಮ್ಗೆ ಏನು ಅಬ್ಜೆಕ್ಷನ್ ಬಂದಿಲ್ಲ, ನಮ್ಮಿಂದ ಅವ್ರಿಗೇನು ತಕರಾರು ಇಲ್ಲ.
ಈಗ ಅವ್ರ
ಇದು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಯ್ತು ಸುಮಾರು.
ಹಾಂ.
ನಮ್ಮಿಂದ ಅವ್ರಿಗೇನು ತೊಂದರೆ ಇಲ್ಲ, ಅವ್ರಿಂದ ನಮ್ಗೇನು ತೊಂದರೆ ಆಗಿಲ್ಲ.
ಈಗ ಈಗ ಎಷ್ಟು ಜನ ರಿಕ್ಷಾ ಚಾಲಕರು ಅದಾರೆ ಎಲ್ಲರೂ ಕೂಡಿಸಿಲ್ಲ?
ಸರ್, ನಾವು ಅರವತ್ತು ಅರವತ್ತ ಏಳು ಜನ ಇದ್ದೇವೆ ಸರ್ ಇಲ್ಲಿ.
ಅರವತ್ತೇಳು ಕುಟುಂಬ ಇದರಿಂದ ನಡೀತೈತೆ ಇದು ಈ ರಿಕ್ಷಾದ ಮೇಲೆ ನಡೀತಾವೆ.
ಅರವತ್ತೇಳು ಕುಟುಂಬ ನಡೀತಾ ಇದ್ದಾವೆ. ಹಾಂ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಜಮೀಲ್ ಖಾನ್ ಸರ್, ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕನ್ನಡ ಕಾರ್ಯಾಧ್ಯಕ್ಷ.
ಕಾರ್ಯಾಧ್ಯಕ್ಷ.